ಕರ್ನಾಟಕದಲ್ಲಿ ನಾವು ಲಾರ್ಜೆಸ್ಟ್ ಮ್ಯಾನುಫ್ಯಾಕ್ಚರರು ನೀಮ್ ಪೌಡ್ರಲ್ಲಿ. ಒಂದು ವರ್ಷಕ್ಕೆ ನಾವು ಒಂದು 4ರಿಂದ 4,500 ಟನ್ನಷ್ಟು ನೀಮ್ ಪೌಡ್ರನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಪುಡಿಗೆ ಹೆಚ್ಚು ಮಾರ್ಕೆಟ್ ಇರೋದ್ರಿಂದ ಪುಡಿನ ನಾವು ಹೆಚ್ಚಾಗಿ ಮಾಡ್ತಾಯಿದ್ದೀವಿ. ನಾವು ಹಾಕ್ತಾ ಇರೋ ಉದ್ದೇಶ ಬೇವಿನ ಪುಡಿ ಅದು ಪೆಸ್ಟ್ ರಿಪೆಲೆಂಟಾಗಿ ಕೆಲಸ ಮಾಡುತ್ತೆ, ನೆಮಟೋಡ್ಸ್ನ ಅವಾಯ್ಡ್ ಮಾಡುತ್ತೆ ಅಂತೇಳಿ. ನಮ್ಮ ಹತ್ರ 10 ಲಕ್ಷ ರೂಪಾಯಿ ತಗೊಳ್ಳೋವಂಥ ರೈತರುಗಳು ಇದ್ದಾರೆ. ನೇರವಾಗಿ ಒಂದು ದಿನ ಅಲ್ಲಿ ನಿಂತಿದ್ದು ಪುಡಿ ಮಾಡಿಸ್ಕೊಂಡು ಹೋಗೋದಕ್ಕೆ ಏನು ಸಮಸ್ಯೆ? ಈಗ ಗಳಿಸುವುದಕ್ಕಿಂತ ಉಳಿಸುವುದು ಲೇಸ್ ಅಂತ ಪ್ಯೂರ್ ನೀಮ್ ಪೌಡ್ರನ್ನ ಭೂಮಿಗೆ ಹಾಕುವಂಥದ್ದು ಒಳ್ಳೇದು. ಬೇವಿನ ಬೀಜದಲ್ಲಿ ಫ್ರೆಶ್ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರಲ್ಲಿ ನಮ್ಗೆ 16%, 15ರಿಂದ 16% ಇರುತ್ತೆ. 20%ಕ್ಕಿಂತ ಜಾಸ್ತಿ ಇರೋ ಆಯಿಲ್ ಕೇಕ್ಗಳನ್ನು ಭೂಮಿಗೆ ಹಾಕಿದ್ರೆ ವಿಷ ಆಗುತ್ತೆ, ಟಾಕ್ಸಿಕ್ ಆಗುತ್ತೆ. ಬೇವಿನ ಪುಡಿಲಿ ನಾವು ಎಣ್ಣೆ ತೆಗೆದೇ ಇಲ್ಲದೆ ಇರೋದ್ರಿಂದ ನಮಗೆ ರೈತರು ತಗೊಂಡೋಗಿ ಒಂದು ತಿಂಗಳು ಅಥವಾ ಒಂದೂವರೆ ತಿಂಗಳೊಳಗಡೆ ಬಳಕೆ ಮಾಡಬೇಕಾಗತ್ತೆ. ಸೊ ನಾನು ಪ್ಯೂರ್ ನೀಮ್ ಪೌಡ್ರನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಈಗ ನಮ್ದೊಂದು 8 mm ಥಿಕ್ನೆಸ್ಸಲ್ಲೇ ಪೌಡ್ರ್ ಮಾಡ್ತೀವಿ. ಯಾಕೆ ನಾವು ಒಂದು 250 ಕಿಲೋಮೀಟ್ರ್ ದೂರದಿಂದ ಹುಡ್ಕೊಂಡು ಬಂದು ಕೊನೆಗೆ ಆ್ಯಪಲ್ ತಾತ ಅವ್ರು ಕಷ್ಟಪಟ್ಟು ಹುಡುಕಿದ್ವಿ, ಸಿಕ್ಕಿದ್ರು. ಅದರೊಟ್ಟಿಗೆ ನೀಮ್ ಆಯಿಲು, ನೀಮ್ ಪೌಡ್ರು ಎಲ್ಲದನ್ನು ಅವ್ರಿಗೊಂದು ಸೆಟ್ ಕೊಟ್ಟಿದ್ದೀವಿ. ಯಾಕಂತ ನಮ್ಮ ಆ್ಯಪಲ್ ತಾತ ಅವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಪುಟ್ಟ ಸನ್ಮಾನನ ಇಟ್ಕೊಂಡಿದ್ದೀವಿ, ದಯವಿಟ್ಟು ಸ್ವೀಕರಿಸಬೇಕು. ನಮಸ್ಕಾರ, ನಾನು ಶಿವಪ್ರಸಾದ್ ಅಂತ, ಅಜ್ಜಂಪುರ ತಾಲೂಕು, ಚಿಕ್ಕಮಗಳೂರು ಜಿಲ್ಲೆ, ಕಾಟಿಂಗ್ನೆರೆ ಅಂತೇಳಿ ನನ್ನ ಗ್ರಾಮ. ಅಲ್ಲಿ ನಮ್ಮದು Kalleshwara coir industry and organic manure ನಮ್ಮ ಸಂಸ್ಥೆ ಹೆಸರು. ಕರ್ನಾಟಕದಲ್ಲಿ ನಾವು ಲಾರ್ಜೆಸ್ಟ್ ಮ್ಯಾನುಫ್ಯಾಕ್ಚರರು ನೀಮ್ ಪೌಡ್ರಲ್ಲಿ. ನೀಮ್ ಪೌಡ್ರು ಮತ್ತು ಹಿಂಡಿಗಳು ಎರಡು ಥರದಲ್ಲಿ ಬರುತ್ತೆ. ನಾವು ಪುಡಿನ ಮಾಡ್ತೀವಿ ಹೆಚ್ಚಾಗಿ. ಪುಡಿಗೆ ಹೆಚ್ಚು ಮಾರ್ಕೆಟ್ ಇರೋದ್ರಿಂದ ಪುಡಿನ ನಾವು ಹೆಚ್ಚಾಗಿ ಮಾಡ್ತಾಯಿದ್ದೀವಿ. ನೀಮ್ ಆಯಿಲ್, ನೀಮ್ ಪೌಡ್ರಿಗೆ ನಮಗೆ ಹೆಚ್ಚು ಬೇಡಿಕೆ ಇದೆ. ಒಂದು ವರ್ಷಕ್ಕೆ ನಾವು ಒಂದು 4ರಿಂದ 4,500 ಟನ್ನಷ್ಟು ನೀಮ್ ಪೌಡ್ರನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಸೊ ನಾನು ಪ್ಯೂರ್ ನೀಮ್ ಪೌಡ್ರನ್ನ ಮ್ಯಾನುಫ್ಯಾಕ್ಚರ್ ಮಾಡ್ತೀವಿ. ಪ್ಯೂರ್ ನೀಮ್ ಪೌಡ್ರ್ ಅಂದರೆ ಒಂದು ಪ್ರೊಕ್ಯೂರ್ ಮಾಡುವಾಗ ನಮಗೆ ಒರಿಸ್ಸಾ, ಗುಜರಾತ್, ಅಸ್ಸಾಮು, MP ಭಾಗದಿಂದ ನಮಗೆ ಸೀಡ್ಸ್ ಬರುತ್ತೆ. ಕರ್ನಾಟಕದಲ್ಲೂ ಕೂಡ ನಮಗೆ ಕುಷ್ಟಗಿ, ಕೊಟ್ಟೂರು ಮತ್ತು ಬಿಜಾಪುರ ಈ ಭಾಗದಿಂದ ನಮಗೆ ಸೀಡ್ಸ್ ಬರುತ್ತೆ. ಸೊ ನಮಗೆ ನಮ್ಮ ಸೀಡ್ಸಲ್ಲಿ, ಕರ್ನಾಟಕದ ಸೀಡ್ಸಲ್ಲಿ ಅಜಾಡಿರಾಕ್ಟಿನ್ ಕಹಿ ಅಂಶ ತುಂಬ ಜಾಸ್ತಿ ಇರುತ್ತೆ, ಆಯಿಲ್ ಕಂಟೆಂಟ್ ಜಾಸ್ತಿ ಇರುತ್ತೆ. ಮತ್ತು ಹೊರಗಡೆದು ಕೊಳೆಯೋ ಅಂಥದ್ದು ಅಥವಾ ಕಳಿಯೋ ಅಂಥದ್ದು ನಮಗೆ ಸ್ವಲ್ಪ ಸಮಯ ಲೇಟಾಗಿ ತೊಗೊಳತ್ತೆ, ಅದು ಸಿಪ್ಪೆ ದಪ್ಪ ಇರುತ್ತೆ. ಹಾಗಾಗಿ ನಾವೇನು ಮಾಡ್ತೀವಿ, ಎರಡನ್ನೂ ಇಟ್ಕೊಂಡು ಮಿಕ್ಸ್ ಮಾಡಿಕೊಂಡು ಲಾಂಗ್ ಟರ್ಮಲ್ಲಿ ಭೂಮಿಲಿ ಇರೋ ಹಾಗೆ ಪ್ಲ್ಯಾನ್ ಮಾಡಿಕೊಂಡು ಮ್ಯಾನುಫ್ಯಾಕ್ಚರ್ ಮಾಡ್ತಾಯಿದ್ದೀವಿ. ಜೊತೆಗೆ ನಮ್ಮದೊಂದು 8 mm ಥಿಕ್ನೆಸ್ಸಲ್ಲೇ ಪೌಡ್ರ್ ಮಾಡ್ತೀವಿ. ಯಾಕಂದರೆ ಅಡಲ್ಟ್ರೇಷನ್ ಆಗಿದ್ರೂ ಗೊತ್ತಾಗಬೇಕು ಅನ್ನೋ ಕಾರಣಕ್ಕೆ ಆ ಥಿಕ್ನೆಸ್ಸನ್ನು ಇಟ್ಕೊಂಡು ಪುಡಿ ಮಾಡ್ತಾಯಿದ್ದೀವಿ. ಒಂದು ಕೆಲವು ಇತ್ತೀಚಿನ ದಿನಗಳಲ್ಲಿ ರೈತರಿಗೆ ಟ್ರೈಕೋಡರ್ಮ ಸೂಡೋಮೋನಾಸ್ ಮಿಕ್ಸ್ ಮಾಡಿ ಅದನ್ನು ಹಾಕಿ ಅಂತ ಹೇಳ್ತಾ ಇದ್ವಿ, ಬಟ್ ಯಾರೂ ಮಾಡ್ತಾ ಇರಲಿಲ್ಲ. ಆ ಕಾರಣಕ್ಕೆ ನಮ್ಮ ಸಂಸ್ಥೆಯಿಂದನೇ ಒಂದು ಅದನ್ನು ಫೆಸಿಲಿಟಿ ಇಟ್ಕೊಂಡಿದ್ದೀವಿ. ಟ್ರೈಕೋಡರ್ಮ ಸೂಡೋಮೋನಾಸನ್ನು ಸ್ಪ್ರೇ ಮಾಡಿ ರೈತರಿಗೆ ಕೊಡುವಂಥದ್ದು, ಅದು ಕೂಡ ಒಳ್ಳೆ ರಿಸಲ್ಟ್ಸ್ ಬರ್ತಾ ಇದೆ, ರೈತರು ಖುಷಿಯಾಗಿದ್ದಾರೆ. ಬೇವಿನ ಬೀಜದ ಪುಡಿನ ಮೇಜರಾಗಿ ಎರಡು ಕಾರಣಗಳಿಗೆ ಉಪಯೋಗ ಮಾಡ್ಕೊಳ್ತೀವಿ. ಒಂದು ಪೆಸ್ಟ್ ರಿಪಲೆಂಟು ಮತ್ತು ಫಂಗಲ್ ರಿಪಲೆಂಟಾಗಿ ಕೆಲಸ ಮಾಡುತ್ತೆ. ನೋಡಿ, ಸಾಯಿಸಲ್ಲ ಹುಳಗಳನ್ನು. ಕೀಟನಾಶಕ ಅಂದರೆ ಅದನ್ನು ಸಾಯಿಸುತ್ತೆ, ನಾಶ ಮಾಡುತ್ತೆ. ಬೇವಿನ ಪುಡಿ ಕೀಟಗಳನ್ನು ನಾಶ ಮಾಡಲ್ಲ. ರಿಪಲೆಂಟ್ ಅಂದರೆ ಅದನ್ನು ದೂರ ತಳ್ಳುತ್ತೆ. ನಮಗೆ ಅದನ್ನು ಮೊದಲೇ ಬಳಕೆ ಮಾಡೋದ್ರಿಂದ ಬೇರುಗಳು ತಿನ್ನುವಂಥದ್ದು, ಬೇರು ಸ್ವೀಟ್ ಇದೆ ಅನ್ನೋ ಕಾರಣಕ್ಕೆ ಬೇರು ತಿನ್ನುವಂಥ ಹುಳುಗಳೇ ಇರುತ್ತೆ. ಕಹಿ ಅಂಶ ಇರೋದ್ರಿಂದ ಆ ಹುಳಗಳು ನಮ್ಗೆ ಬೇರು ತಿನ್ನುವಂಥ ಹುಳಗಳು ಹತ್ರಕ್ಕೆ ಬರಲ್ಲ ಒಂದು. ಎರಡನೇದು ಫಂಗಲ್ ಇನ್ಫೆಕ್ಷನ್ಸು ಆಗದೇ ಇರಲಿ ಅಂತ ಬೇವಿನ ಪುಡಿನ ನಾವು ಬಳಕೆ ಮಾಡ್ಕೊಳ್ತೀವಿ. ಒಂದು ಹಂತಕ್ಕೆ ಹೋದ್ಮೇಲೆ ಅದು ಕಳೆತು ಗೊಬ್ಬರ ಆಗುತ್ತೆ. ಗೊಬ್ಬರ ಆದಮೇಲೆ ನೈಟ್ರೋಜನ್ ಎಬೋ 5% ಇರುತ್ತೆ, ನಮಗೆ ಸಾವಯವ ಗೊಬ್ಬರ ಥರ ಕೂಡ ಕೆಲಸ ಆಗುತ್ತೆ. ಈ ಎರಡು ಕಾರಣಗಳಿಗೆ ಬೇವಿನ ಪುಡಿನ ನಾವು ಗಿಡಗಳಿಗೆ ಬಳಕೆ ಮಾಡ್ಕೊಳ್ತೀವಿ. ನಾವು ಮೇಜರಾಗಿ ನಮ್ಮ ಭಾಗದಲ್ಲಿ ಅಡಿಕೆ ಮತ್ತು ಶುಂಠಿ, ತೆಂಗು ಇದು ಜಾಸ್ತಿ ಇರೋದ್ರಿಂದ ಆ ಬೆಳೆಗಳಿಗೆ ಇದು ಮಾಡ್ಕೊಳ್ತೀವಿ. ಮತ್ತು ಈ ಭಾಗದಿಂದ ಸುಮಾರು ಜನ ದೊಡ್ಡಬಳ್ಳಾಪುರ ಮತ್ತು ಈ ಸುಲಿಬೆಲೆ, ಹೊಸಕೋಟೆ ಈ ಭಾಗದಿಂದ ಸುಮಾರು ಜನ ರೈತರುಗಳು ಹೊಸ ಹೊಸ ಬೆಳೆಗಳು ಏನು ಬೆಳೀತಾ ಇದ್ದಾರೆ ಆ ಬೆಳೆಗಳಿಗೆ ತೊಗೊಂಡೋಗ್ಲಿಕ್ಕೆ ತುಂಬ ಜನ ರೈತರುಗಳು ಒಟ್ಟಾಗಿ ಬರ್ತಾರೆ ನಮ್ಮ ಜಾಗಕ್ಕೆ. ಒಟ್ಟಾಗಿ ಅಂದರೆ ಟ್ರಾನ್ಸ್ಪೋರ್ಟೇಷನ್ ದೂರ ಆಗೋದ್ರಿಂದ ಎಲ್ಲ ಒಟ್ಟಾಗಿ ಬಂದು ರೈತರುಗಳು ನಮಗೆ ಅಲ್ಲಿ ಬಂದು ತೊಗೊಂಡು ಹೋಗುವಂಥದ್ದನ್ನು ಇಟ್ಕೊಂಡಿದ್ದಾರೆ. ಅವ್ರು ಮಾಡಿರೋ ಒಂದು ಕೆಲಸಕ್ಕೆ ನಾವು ಅವ್ರನ್ನ ಗುರುತಿಸಿ ಏನಾದರೂ ಒಂದು ಚಿಕ್ಕದೊಂದು ಸನ್ಮಾನ ಮಾಡಬೇಕು, ಜೊತೆಗೆ ನಮ್ಮದೇ ಉತ್ಪನ್ನಗಳನ್ನು ಅವ್ರಿಗೆ ಕೊಡಬೇಕು ಅನ್ನೋ ಕಾರಣಕ್ಕೆ ನಾವು ಒಂದು 250 ಕಿಲೋಮೀಟ್ರ್ ದೂರದಿಂದ ಹುಡ್ಕೊಂಡು ಬಂದು ಕೊನೆಗೆ ಆ್ಯಪಲ್ ತಾತ ಅವ್ರು ಕಷ್ಟಪಟ್ಟು ಹುಡುಕಿದ್ವಿ, ಸಿಕ್ಕಿದ್ರು. ಅವರೆಲ್ಲ ತೋಟ ಎಲ್ಲ ಕಂಪ್ಲೀಟಾಗಿ ತೋರಿಸಿದ್ರು. ಅವ್ರು ಹಾಕಿದ ರೀತಿ, ಬೆಳೆದಿದ್ದು, ಅವ್ರು ತಂದಿದ್ದು, ಅವ್ರು 5 ವರ್ಷದಿಂದ ಏನೇನೆಲ್ಲ ಸರ್ಕಸ್ ಮಾಡಿದ್ರು ಈ ಆ್ಯಪಲ್ ಬೆಳಿಲಿಕ್ಕೆ ಅದಷ್ಟನ್ನು ನಮ್ಗೆ ಎಕ್ಸ್ಪ್ಲೈನ್ ಮಾಡಿದ್ರು. ಬರೀ ಕೊಟ್ಟಿಗೆ ಗೊಬ್ಬರ, ಬೇವಿನ ಪುಡಿ ಬಳಸಿ ಬೇರೆ ಏನು ಕೆಮಿಕಲ್ ಬಳಸದೆ ಮಾಡ್ಕೊಂಡಿದ್ದಾರೆ. ನಿಜವಾಗ್ಲೂ ಖುಷಿ ಅನಿಸುತ್ತೆ. ಅದರೊಟ್ಟಿಗೆ ನೀಮ್ ಆಯಿಲು, ನೀಮ್ ಪೌಡ್ರು ಎಲ್ಲದನ್ನು ಅವ್ರಿಗೊಂದು ಸೆಟ್ ಕೊಟ್ಟಿದ್ದೀವಿ. ಇವತ್ತಿನ ರೈತರಿಗೆ ಒಂದು ಮಾದರಿಯಾಗಿರ್ತಕ್ಕಂಥ ನಮ್ಮ ಆ್ಯಪಲ್ ತಾತ ಅವ್ರಿಗೆ ನಮ್ಮ ಸಂಸ್ಥೆ ಕಡೆಯಿಂದ ಒಂದು ಪುಟ್ಟ ಸನ್ಮಾನನ ಇಟ್ಕೊಂಡಿದ್ದೀವಿ. ದಯವಿಟ್ಟು ಸ್ವೀಕರಿಸಬೇಕು. ನಮ್ಮ ಕರಳು ಸರಿ ಇಲ್ಲ ಅಂತಂದರೆ ನಾವು ಊಟ ಮಾಡಿದ್ದು ಯಾವುದು ಜೀರ್ಣ ಆಗಲ್ವೋ, ಹಾಗೆ ಬೇರೆ ಸರಿ ಇಲ್ಲ ಅಂದರೆ ನಿಮಗೆ ಎಫೆಕ್ಟಿವ್ ಯುಟಿಲೈಸೇಷನ್ ಆಗಲ್ಲ. ಒಂದು ಬೇವಿನ ಬೀಜದ ಪುಡಿ ಹಾಕೋದ್ರಿಂದ ನೆಮಟೋಡ್ಸ್ ಕಡಿಮೆ ಆಗುತ್ತೆ. ಎರಡನೇದು ನಿಮಗೆ ಎಫೆಕ್ಟಿವ್ ನ್ಯೂಟ್ರಿಯೆಂಟ್ಸ್ ಸುತ್ತಮುತ್ತ ಇರೋ ಆ ಬೇರೆ ಪೋಷಕಾಂಶಗಳು ಯುಟಿಲೈಸೇಷನ್ ಆಗುತ್ತೆ. ಇಲ್ಲ ಅಂದರೆ ನಮಗೆ ಆ ನೆಮಟೋಡ್ಸ್ ಆ ಬೇರಿನ ಮಧ್ಯಭಾಗದಲ್ಲಿ ಗಂಟು ರೂಪದಲ್ಲಿ ಕೂತು ಸ್ವೀಕರಿಸುವಂಥ ಅಥವಾ ಹೀರ್ಕೊಳ್ಳುವಂಥ ಎಲ್ಲ ಪೋಷಕಾಂಶಗಳನ್ನು ಅದನ್ನೇ ತಿಂತಾ ಇರುತ್ತೆ. ನಮ್ಗೆ ಆ ಪೋಷಕಾಂಶಗಳು ಆ ದಾರಿಯಲ್ಲಿ, ಆ ನರ್ವಲ್ಲಿ ಹೋಗೋದೇ ಇಲ್ಲ. ಆಯಿಲ್ CSP areca king ಅಂತ ಹೇಳಿ ಸಗಣಿ, ಪ್ರೆಸ್ ಮಡ್ಡು, ತೆಂಗಿನ ನಾರಿನ ಪುಡಿ, ಸುಣ್ಣ, ಬೂದಿ, ಮೆಗ್ನೀಷಿಯಂ ಸಲ್ಫೇಟ್ ಹಾಕಿ ಕಂಪ್ಲೀಟ್ ಡಿಕಂಪೋಸ್ ಮಾಡಿರ್ತೀವಿ. ನಿಮಗೆ ಹೂ ಥರ ಇರುತ್ತೆ ನೋಡಿ. ಕಂಪ್ಲೀಟ್ ಡಿಕಂಪೋಸ್ ಆಗಿದ್ದರೆ ನಿಮಗೆ ಸ್ಮೆಲ್ ಬರಲ್ಲ ಮತ್ತು ಹೂ ಥರ ಇರುತ್ತೆ ಗೊಬ್ಬರ. ಯಾರು ನೋಡಿದ್ರೆ ಎರೆಹುಳು ಗೊಬ್ಬರನ ಅಂತ ಕೇಳ್ತಾರೆ. ಈ ಥರ ಕಂಪ್ಲೀಟ್ ಡಿಕಂಪೋಸ್ ಆಗಿರೋ ಗೊಬ್ಬರ ಇರುತ್ತೆ. ತುಂಬ ಚೆನ್ನಾಗಿ ರಿಸಲ್ಟ್ಸ್ ಇದೆ. ಜೊತೆಗೆ ಆರ್ಗ್ಯಾನಿಕ್ ಗ್ರ್ಯಾನ್ಯೂಲ್ಸ್ ಮಾಡ್ತೀವಿ. ಈ ಹೂವಿನ ಗಿಡಗಳಿಗೆ ಕೆಮಿಕಲ್ ಫರ್ಟಿಲೈಸರ್ ಎಲ್ಲ ಹಾಕಬಾರ್ದು, ಅವಾಯ್ಡ್ ಮಾಡಬೇಕು ಅನ್ನೋರಿಗೆ ಆರ್ಗ್ಯಾನಿಕ್ ಮೆನ್ಯೂರಲ್ಲಿ ಗ್ರ್ಯಾನ್ಯೂಲ್ ಮಾಡಿ ಅದಕ್ಕೆ ಕ್ಯಾಲ್ಶಿಯಮು, ಮೆಗ್ನೀಷಿಯಮ್ಮು ಮತ್ತು ಹ್ಯೂಮಿಕ್ ಆಸಿಡ್ಡು, ಪೊಟ್ಯಾಷಿಯಮ್ ಫಲ್ಫೇಟು, ಸೊ ಇದೆಲ್ಲದನ್ನು ಕೋಟಿಂಗ್ ಮಾಡ್ತೀವಿ. ಇದು ಕೂಡ ತುಂಬ ಒಳ್ಳೆ ರಿಸಲ್ಟ್ಸ್ ಇದೆ. ಒಂದೊಂದು ಗಿಡಕ್ಕೆ ಒಂದೊಂದು ಮುಷ್ಟಿಯಷ್ಟು, ಒಂದು 75ರಿಂದ 100 ಗ್ರಾಮಷ್ಟು ಹಾಕ್ತಾ ಹಂತ ಹಂತವಾಗಿ 3 ತಿಂಗಳಿಗೊಮ್ಮೆ ಹಾಕ್ತಾ ಹೋಗುವಂಥದ್ದು. ಸೊ ನಮಗೆ ಸಾಕಷ್ಟು ಉತ್ಪನ್ನಗಳನ್ನು ಡೆವಲಪ್ ಮಾಡಿದ್ದೀವಿ. ಜೊತೆಗೆ ರೈತರುಗಳು ಕೊಡುವಂಥ ಸಲಹೆಗಳನ್ನ ಇಟ್ಕೊಂಡು ಹಂತ ಹಂತವಾಗಿ ಇನ್ನೇನು ಬೇಕು ಅಂತ ಕಸ್ಟಮೈಸ್ ಕೂಡ ಮಾಡ್ತಾ ಹೋಗಿದ್ದೀವಿ. ಇವತ್ತಿನ ದಿನಮಾನದಲ್ಲಿ ಬೇವಿನ ಬೀಜದ್ದು ರೇಟ್ ಬಂದ್ಬಿಟ್ಟು 25, 28, 30, 31 ಅವತ್ತಿನ ಮಾರ್ಕೆಟ್ ಆಧಾರದ ಮೇಲೆ ಇರುತ್ತೆ. ಬಟ್ ಬೆಲೆ ಅಂತೂ ಜಾಸ್ತಿ ಇದೆ. ಹಾಗಾಗಿ ನಾವು ಮೂರು ವಿಚಾರಗಳಲ್ಲಿ ಇದು ಮಾಡಬೇಕು. ಒಂದು, ಕೆಲವರು ರೈತರು ಏನು ಮಾಡ್ತಾರೆ, ಲೇಬರು ಒಂದು 500 ರೂಪಾಯಿ ದುಡ್ಡು ಉಳ್ಸೋಕ್ಕೆ 1 ಲಕ್ಷ ರೂಪಾಯಿ ಬೇವಿನ ಪುಡಿ ತರ್ಸ್ಕೊಂಡಿರ್ತಾರೆ. 500 ರೂಪಾಯಿ ದುಡ್ಡು ಉಳ್ಸೋಕ್ಕೆ ಈ ಉಗ್ಗೋ ಅಂಥದ್ದು, ಚೆಲ್ಲೋ ಅಂಥದ್ದು ಮಾಡಬಾರ್ದು. ನಾವು ಹಾಕ್ತಾ ಇರೋ ಉದ್ದೇಶ ಭೂಮಿಗೆ ಬೇವಿನ ಪುಡಿ ತಲುಪಿಸ್ಬೇಕು ಅಂತಲ್ಲ, ಬೇರಿಗೆ ಬೇವಿನ ಪುಡಿ ತಲುಪಿಸ್ಬೇಕು ಅನ್ನೋ ಕಾರಣಕ್ಕೆ ಹಾಕ್ತಾ ಇರೋದ್ರಿಂದ ಆ ಸುತ್ತಳತೆಯಲ್ಲೇ ಹಾಕಬೇಕು. ಒಂದು ಗುಣಿ ಸುತ್ತು ಮಾಡಿ ಹಾಕೋದು ಭಾಳ ಒಳ್ಳೆಯ ಪ್ರಕ್ರಿಯೆ. ಅಕಸ್ಮಾತ್ ನಮಗೆ ಭಾಳ ಲೇಬರ್ ಸಮಸ್ಯೆ ಇದೆ ಅಂದರೆ ಅಟ್ಲೀಸ್ಟ್ 4 ಕಡೆ ಒಂದು ಪಿಕ್ಕ ಹೊಡೆಯೋದು ಅಥವಾ ಸಣ್ಣದೊಂದು ಗುಂಡಿ ಹೊಡೆಯೋದು ಅಂತೀವಿ. ಆ ಪಿಕ್ಕ ಹೊಡೆದ್ಬಿಟ್ಟು 4 ಕಡೆ ಹಾಕುವಂಥದ್ದನ್ನು ಮಾಡಿ. ತೆಂಗಿನ ಮರದಕ್ಕೆ ಒಂದು 4ರಿಂದ 5 ಅಡಿ ಬಿಟ್ಬಿಟ್ಟು ನಾವು ಹಾಕುವಂಥದ್ದು. ಅಲ್ಲಿ ನಮಗೆ ಏನು ಹೀರ್ಕೊಳ್ಳುವಂಥ ಪೋಷಕಾಂಶ ಹೀರ್ಕೊಳ್ಳುವಂಥ ಬಿಳಿ ಬೇರುಗಳು ಅಲ್ಲಿ ಆ ಭಾಗದಲ್ಲಿ ಇರುತ್ತೆ. ಅಡಿಕೆ ಮರಗಳಿಗೆ ನಾವು 1.5ರಿಂದ 2 ಅಡಿ ದೂರದಲ್ಲಿ ನಾವು ಹಾಕುವಂಥದ್ದು. ಹಣ್ಣಿನ ಗಿಡಗಳಿಗೆ 1 ಅಡಿ ದೂರದಲ್ಲಿ ಹಾಕುವಂಥದ್ದು. ಅಥವಾ ಭತ್ತ, ಕಬ್ಬು ಈ ಥರ ಏನಾದ್ರು ಮಾಡ್ಕೊಳ್ತೀವಿ. ಭತ್ತ ಅಂತಂದರೆ ಅದು ನೀರು ಯಾವಾಗಲೂ ನಿಂತಿರುತ್ತೆ, ಅದು ಭೂಮಿ ಪ್ರಿಪ್ರೇಷನ್ ಮಾಡ್ಕೊಳ್ಳುವಾಗ, ಗದ್ದೆ ನಾಟಿ ಮಾಡುವಾಗ ಹಾಕೊಂಡ್ರೆ ನಡೆಯುತ್ತೆ. ಕಬ್ಬು ಅಥವಾ ತರಕಾರಿ ಬೆಳೆಗಳು, ಟೊಮೊಟೊ ಅದೆಲ್ಲ ಮಣ್ಣು ಏರಿಸೋ ಹಂತದಲ್ಲಿ ಆ ಬೀಜ ನಾಟಿ ಮಾಡುವಾಗ ಆ ಬೆಡ್ಡಿಗೆ ಹಾಕ್ಬೋದು. ಅಥವಾ ಆ ಟೈಮಲ್ಲಿ ಮರ್ತಿದ್ದೀವಿ ಅನ್ನೋದಾದರೆ ಮತ್ತೆ ಎಡೆಕುಂಟೆಯಲ್ಲಿ ಮಣ್ಣು ಏರಿಸುವ ಟೈಮಲ್ಲಿ ಅದನ್ನು ಗಿಡದ ಬೇರ ಹತ್ರ ಬೇವಿನ ಪುಡಿ ಹಾಕಿ ಮಣ್ಣು ಏರಿಸುವಂಥದ್ದು. ಹೀಗೆ ಅದನ್ನು ಎಫೆಕ್ಟಿವ್ ಯುಟಿಲೈಸೇಷನ್ ಅಂದರೆ ಅದ್ರದ್ದು ನಿಜವಾಗ್ಲೂ ಅದ್ರದ್ದು ಫಲ ಗಿಡಕ್ಕೆ ಸಿಗಬೇಕು ಅನ್ನೋದಾದರೆ ನೀಟಾಗಿ ಹಾಕಬೇಕು. ಸುಮ್ಮನೆ ಉಗ್ಗಿ ಚೆಲ್ಲಿ ನಾವು ಯಾರ ಹೊಡೆದ್ಬಿಡ್ತೀವಿ, ಬಾಂಡ್ಲಿ ಹೊಡಿತೀವಿ, ಈ ಥರ ಆದರೆ ಅದು ನಿಜವಾಗ್ಲೂ ಅದಕ್ಕೆ ಸಿಗಲ್ಲ. ಹೋದ ವರ್ಷ ಬೇವಿನ ಪುಡಿ ಬಳಸಿದೆ, ಹಚ್ಚ ವರ್ಷ ಬಳಸಿದೆ, ನನಗೆ ಯಾವ ರಿಸಲ್ಟು ಸಿಕ್ಕಿಲ್ಲ ಅಂದರೆ ಕಾರಣ ಬಳಸುವ ರೀತಿ ತಪ್ಪಿರುತ್ತೆ. ಹಾಗಾಗಿ ದಯವಿಟ್ಟು ಅಷ್ಟೊಂದು ಹಣ ಕೊಟ್ಟು ತೊಗೊಂಡು ಹಾಕುವಾಗ ಅದ್ರದ್ದು ಯುಟಿಲೈಸೇಷನ್ ಸಿಗಬೇಕು ಅಂದರೆ ಖಂಡಿತವಾಗಿ ಅದನ್ನು ಬಳಕೆ ಮಾಡೋ ರೀತಿ ಗಮನದಲ್ಲಿ ಇಟ್ಕೊಂಡು ಮಾಡಬೇಕು. ಬೇವಿನ ಪುಡಿ ಬಳಕೆ ಮಾಡೋದು ಒಂದು ಭಾಗ ಆದರೆ ಅದಕ್ಕೆ ಎನ್ರಿಚ್ ಮಾಡುವಂಥದ್ದು, ಅದಕ್ಕೆ ಶಕ್ತಿ ಇನ್ನೂ ಹೆಚ್ಚು ಮಾಡಿ ಬಳಸುವಂಥದ್ದು ಇನ್ನೊಂದು ಭಾಗ. ಯಾವುದರಲ್ಲಿ ಹೆಚ್ಚು ಮಾಡ್ಬೋದು? ನಮಗೆಲ್ಲರಿಗೂ ಗೊತ್ತಿರೋ ಹಾಗೆ ಟ್ರೈಕೋಡರ್ಮಾ ಸೂಡೋಮೋನಾಸನ್ನು ಆ್ಯಡ್ ಮಾಡಿದ್ರೆ ಅದು ಫಂಗಲ್ ಇನ್ಫೆಕ್ಷನ್ಗಳನ್ನು ತಡೆಗಟ್ಟುತ್ತೆ. ಬೇರೆ ಮೇಲೆ ಒಂದು ಲೇಯರ್ ಥರ ಕೂತ್ಬಿಟ್ಟು ಅದಕ್ಕೆ ಯಾವುದೇ ಥರದ ಇನ್ಫೆಕ್ಷನ್ ಆಗದೇ ಇರೋಂಗೆ ತಡೆಗಟ್ಟುತ್ತೆ. ಎರಡನೇದು, ಇವತ್ತು ನಮ್ಮ IIHR ಅಲ್ಲಿ ಮಾಡಿರುವಂಥ AMC ಏನಿದೆ, ಅರ್ಕ ಮೈಕ್ರೋಬಿಯಲ್ ಕನ್ಸೆಪ್ಷನ್, ಅದೆಲ್ಲ ಅಡಿಕೆಗೆ ಮತ್ತು ಎಲ್ಲ ಹಣ್ಣಿನ ಗಿಡಗಳಿಗೂ ನಮಗೆ ಭಾಳ ತುಂಬ ಚೆನ್ನಾಗಿ 3-4 ಫಂಗಲ್ ಬ್ಯಾಕ್ಟೀರಿಯಾಗಳ ಕಾಂಬಿನೇಷನಲ್ಲಿ AMCನ ಮಾಡಿದ್ದಾರೆ. ಹಾಗಾಗಿ ಅದನ್ನು ಬಳಕೆ ಮಾಡುವಂಥದ್ದು. ಬೇವಿನ ಪುಡಿಲಿ ನೀವು ಯಾವುದೇ ಫಂಗಲ್ ಅಥವಾ ಬ್ಯಾಕ್ಟೀರಿಯಾಗಳು ತುಂಬ ಚೆನ್ನಾಗಿ ಮಲ್ಟಿಪ್ಲೈ ಆಗುತ್ತೆ. ಅದರದ್ದೇ ಆದ ಒಂದು ವಾತಾವರಣದಲ್ಲಿ ನಾವು ಇಟ್ಕೊಂಡ್ರೆ ಅದಕ್ಕೆ ಒಂದು ಬೆಡ್ ಒಂದು ಅಥವಾ 1.5 ಅಡಿ ಎತ್ತರದಲ್ಲಿ ಬೆಡ್ಡಲ್ಲಿ ಹರಡ್ಬಿಟ್ಟು ಅದಕ್ಕೆ 1 ಲೀಟ್ರಿಗೆ 10 ಲೀಟ್ರ್ ನೀರನ್ನು ಮಿಶ್ರಣ ಮಾಡಿ ಅದನ್ನು ಚೆನ್ನಾಗಿ ಚಾಕಿ ಮಾಡಿ ಅದ್ರ ಮೇಲೆ ಸ್ಪ್ರೇ ಮಾಡಿ ಚೆನ್ನಾಗಿ ಚಾಕಿ ಮಾಡಿ ಅದ್ರ ಮೇಲೆ ನೆಂದಿರೋ ಗೋಣಿ ಚೀಲನ ಹಾಕಿ ಒಂದು 5ರಿಂದ 6 ದಿನ ಬಿಟ್ಟರೆ ಅದ್ರ ಮೇಲೆ ಆವಾಗವಾಗ ಮಾಯಿಶ್ಚರ್ನ ಮೇಂಟೈನ್ ಮಾಡ್ತಾಯಿದ್ರೆ ತುಂಬ ಚೆನ್ನಾಗಿ ಮಲ್ಟಿಪ್ಲೈ ಆಗಿರುತ್ತೆ. 1 kg ಬೇವಿನ ಪುಡಿ ಏನು ಕೆಲಸ ಮಾಡುತ್ತೋ ಅದ್ರ 2 ಪಟ್ಟು ಎನ್ರಿಚ್ ಮಾಡಿ ಮಾಡೋದ್ರಿಂದ ಕೆಲಸ ಮಾಡುತ್ತೆ. ಬೇವಿನ ಪುಡಿಗೆ ಖರ್ಚು 28-30 ರೂಪಾಯಿ ಬಿದ್ದರೆ ಎನ್ರಿಚ್ ಮಾಡೋದಕ್ಕೆ 2 ರೂಪಾಯಿ 3 ರೂಪಾಯಿ ಬೀಳುತ್ತೆ. ನಿಮ್ಗೆ 2 kgಗೆ ತೊಗೊಳಕ್ಕೆ 60 ರೂಪಾಯಿ ಆಗುತ್ತೆ. ಅದೇ 1 kg ತೊಗೊಂಡು 1 kg enrich ಮಾಡಿದ್ರೆ ನಿಮಗೆ 3 ರೂಪಾಯಿ ಜಾಸ್ತಿ ಆಗುತ್ತೆ. ಸೊ ಎನ್ರಿಚ್ ಮಾಡಿ ಭೂಮಿಗೆ ಬಳಕೆ ಮಾಡೋದ್ರಿಂದ ಅದ್ಭುತವಾದ ರಿಸಲ್ಟ್ಸ್ ಬರುತ್ತೆ. ಬೇವಿನ ಪುಡಿಯನ್ನು ರೈತರುಗಳಿಗೆ ನಾವು ಆದಷ್ಟು ಬಳಕೆ ಮಾಡುವ ಒಂದು ವಾರದ ಒಳಗಡೆ ತೊಗೊಂಡೋಗಿ ಅದನ್ನು ಎನ್ರಿಚ್ ಮಾಡಿ ಬಳಕೆ ಮಾಡಿ ಅಂತ ಹೇಳ್ತೀವಿ. ತೊಗೊಂಡೋಗಿ ನಾವು ಸ್ಟಾಕ್ ಇಟ್ಕೊಳ್ತೀವಿ ಸರ್ ಅಂದರೆ 1 ತಿಂಗಳು 1.5 ತಿಂಗಳೊಳಗಡೆ ಬಳಕೆ ಮಾಡ್ಕೊಳ್ಳೋದು ಸರಿಯಾದ ಪದ್ಧತಿ. ತುಂಬ ದಿನ ಇಟ್ಕೊಂಡ್ರೆ ನಾವು ಅದ್ರಲ್ಲಿ ಆಯಿಲ್ ತೆಗೀದೇ ಇರೋದ್ರಿಂದ ಫಂಗಸ್ ಸ್ಟಾರ್ಟ್ ಆಗುತ್ತೆ. ನಮಗೆ ಇದೇನು ಕಪ್ಪಗಾಗ್ಬಿಡ್ತು, ವಾಸನೆ ಕಡಿಮೆ ಆಗ್ಬಿಡ್ತು ಅಂತ ಜನಗಳಿಗೆ ಗಾಬರಿ ಆಗ್ತಾರೆ.
ಅದ್ರ ಜೊತೆಗೆ ನಾವು ಸ್ವಲ್ಪ ಇಲ್ಲಿ ಟ್ರೈಕೋಡರ್ಮ ಒಂದು ಟನ್ನಿಗೆ 200 ml ಅಷ್ಟು ನಾವು ಎನ್ರಿಚ್ ಮಾಡಿ ಕಳಿಸಿರ್ತೀವಿ. ಹಾಗಾಗಿ ಒಂದು ತಿಂಗಳೊಳಗಡೆ ಬಳಕೆ ಮಾಡ್ಕೊಳ್ಳೋದು ಒಂದು ಉತ್ತಮ ಅಂದ ರೀತಿ. 20%ಗಿಂತ ಆಯಿಲ್ ಕಂಟೆಂಟ್, ಒಂದು 100 kgಲಿ 20 kgಗಿಂತ ಒಳಗಡೆ ಇರುವಂಥ ಎಣ್ಣೆ ಪೋಷ ಇರುವಂಥ ಇದನ್ನು ನೇರವಾಗಿ ಬಳಕೆ ಮಾಡ್ಬೋದು. 20%ಗಿಂತ ಜಾಸ್ತಿ ಇರೋ ಆಯಿಲ್ ಕೇಕ್ಗಳನ್ನು ಭೂಮಿಗೆ ಹಾಕಿದ್ರೆ ವಿಷ ಆಗುತ್ತೆ, ಟಾಕ್ಸಿಕ್ ಆಗುತ್ತೆ, ಭೂಮಿಲಿ ಕರಗಲ್ಲ ಅದು ಅನ್ನೋ ಕಾರಣಕ್ಕೆ ಹೇಳ್ತಾರೆ. ಈಗ ಉದಾಹರಣೆ ಶೇಂಗಾ ಎಣ್ಣೆ ಪೂರ್ತಿ ಕಂಪ್ಲೀಟ್ ತೆಗೆದ್ಬಿಟ್ಟೆ ಭೂಮಿಗೆ ಶೇಂಗಾ ಹಿಂಡಿ ಹಾಕಬೇಕು. ಕೊಬ್ಬರಿ, ಹರಳೆಣ್ಣೆ ಹಿಂಡಿ, ಈ ಎಲ್ಲ ಅದರದ್ದೇ ಆದ ಇರುತ್ತೆ. ಇದನ್ನು ಎಣ್ಣೆ ತೆಗೆದುಬಿಟ್ಟೆ ಭೂಮಿಗೆ ಹಾಕಬೇಕು. ನಮಗೆ 100 kg ಉದಾಹರಣೆ ಬೇವಿನ ಪುಡಿ ಖರೀದಿ ಮಾಡ್ತೀರಾ ಅಂತ ಅಂದ್ಕೊಳ್ಳಿ. ಅದರಲ್ಲಿ ನಮಗೆ ಆಗಸ್ಟ್, ಸೆಪ್ಟೆಂಬರ್, ಅಕ್ಟೋಬರ್, ನವಂಬರ್ ಈ ತಿಂಗಳಲ್ಲಿ ತಗೊಳ್ಳೋದಾದರೆ ಒಂದು 14ರಿಂದ 16% ನಮಗೆ ಆಯಿಲ್ ಕಂಟೆಂಟ್ ಇರುತ್ತೆ. ಅದರಲ್ಲಿ ನಮಗೆ ನಾರ್ಮಲ್ ಗಾಣದಲ್ಲಿ ತೆಗೆದ್ರೆ 1,500ರಿಂದ 1800 ppm ಅಷ್ಟು ಅಜಾಡಿರಾಕ್ಟಿನ್ ಇರುತ್ತೆ. ಹೋಗ್ತಾ ಹೋಗ್ತಾ ಡ್ರೈ ಆದಾಗೆ ಕಡಿಮೆ ಆಗುತ್ತೆ ಸರ್ ಅಂದರೆ ಸೀಡ್ದು ವೆಯ್ಟ್ ಲಾಸ್ ಆಗುತ್ತೆ, ಮಾಯಿಶ್ಚರ್ ಕಡಿಮೆ ಆಗುತ್ತೆ. ಸೊ ನಮ್ಗೆ ಆಯಿಲ್ ಕಂಟೆಂಟ್ ಕೂಡ ಕಡಿಮೆ ಆಗಿರುತ್ತೆ. ಎಲ್ಲಿ 11-12% ತನಕ ನಮಗಲ್ಲಿ ಬರುತ್ತೆ. ಅಡಲ್ಟ್ರೇಷನ್ ಮಾಡೋದಕ್ಕೂ ಪ್ಯೂರ್ ನೀಮ್ ಪೌಡ್ರ್ ಹಾಕೋದಕ್ಕೂ ಏನಂದರೆ ವ್ಯತ್ಯಾಸ ಏನಾಗುತ್ತೆ ಅಂದರೆ, 100 kgಲಿ 50 kg ಬೇವಿನ ಬೀಜ, 50 kg ಬೇರೆ ಯಾವ್ದು ಅಡಲ್ಟ್ರೇಷನ್ ಮಾಡಿದ್ರೆ ನಮ್ಗೆ 100 kgಲಿ ಸಿಗ್ತಾ ಇರೋದೇ 10%, 12% ಆದರೆ ಅದರಲ್ಲಿ ಮತ್ತೆ 50% ಅಂದರೆ 6%ಗೆ ಹೋಗ್ಬಿಡುತ್ತೆ. ಸೊ ನಮಗೆ ಹಾಕ್ತಾ ಇರೋ ಉದ್ದೇಶನೇ ಸುಮ್ಮನೆ ಮನಸ್ಸಲ್ಲಿ ಬೇವಿನ ಪುಡಿ ಹಾಕ್ತಾ ಇದ್ದೀವಿ ಅಂತ ಕಲ್ಪನೆ ಇಟ್ಕೊಂಡು ಹಾಕ್ತಾ ಇದ್ದೀರಾ ಬಿಟ್ಟರೆ ಅಲ್ಲಿ ಏನೂ ಕೆಲಸ ಆಗಲ್ಲ. ಹಾಗಾಗಿ ಪ್ಯೂರ್ ನೀಮ್ ಪೌಡ್ರನ್ನ ಭೂಮಿಗೆ ಹಾಕುವಂಥದ್ದು ಒಳ್ಳೆಯದು. ನೀವು 2 kg ಹಾಕಬೇಕು ಅಂತಿದ್ರೆ 1 kg ಹಾಕಿ. ರೇಟ್ ಕಡಿಮೆ ನಮ್ದು 28 30 ರೂಪಾಯಿ ಇದ್ದಾಗ 20 ರೂಪಾಯಿ ಇರುತ್ತೆ, ಅದನ್ನು 2 kg ಹಾಕೋಣ ಅಂತ 2 kg ಹಾಕೋ ಬದಲು 1 kg 28 30 ರೂಪಾಯಿಗೆ ಹಾಕಿದ್ರೆ ನಿಮಗೆ ಇನ್ನೂ 10 ರೂಪಾಯಿ ಉಳಿಯುತ್ತೆ. ಎಷ್ಟು ಹಾಕಬೇಕು ಅಂತಿದ್ರೆ ಅದು ಅರ್ಧ ಭಾಗ ಹಾಕ್ಬೋದು. ಹಾಗಂತ ನಿಮಗೆ ಆ ಗಿಡಕ್ಕೆ ಬೇಕಿರೋದಕ್ಕಿಂತ 100 ಗ್ರಾಮ್ ಹಾಕ್ಲ, ಕೆಲವ್ರಿಗೆ ಫೋನ್ ಮಾಡ್ತಾರೆ ರೈತರುಗಳು, ಸರ್ ಒಂದು 50 ಗ್ರಾಮ್ ಹಾಕಿದ್ರೆ ನಡೆಯುತ್ತಾ, 100 ಗ್ರಾಮ್ ಹಾಕಿದ್ರೆ ನಡೆಯುತ್ತಾ, ಅಷ್ಟೆಲ್ಲ ಹಾಕೋದಿದ್ರೆ ಹಾಕೋಕ್ಕೆ ಹೋಗ್ಬಿಡಿ ಅಂತ ಹೇಳ್ತೀನಿ. ಮಿನಿಮಮ್ ನಿಮಗೆ ಊಟ ತೊಗೊಂಬಂದು ಪಾಯಸನ ನಾಲ್ಗೆಗೆ ನೆಕ್ಸಿದ್ರೆ ನಿಮ್ಗೆ ಹೊಟ್ಟೆನೂ ತುಂಬಲ್ಲ, ಆಸೆನೂ ಹೋಗಲ್ಲ. ಹಾಗೆ ಹಾಕೋದಿದ್ರೆ ಮಿನಿಮಮ್ ಆಯಾ ಪ್ರಾಯಕ್ಕೆ ತಕ್ಕ ಹಾಗೆ ಅದಕ್ಕೆ ಒಂದು ಏನು ನಾವು ರೆಫರ್ ಮಾಡ್ತೀವಿ ಅದನ್ನು ಹಾಕಿ, ಇಲ್ಲ ಅಂದರೆ ಸುಮ್ಮನೆ ವಿನಾಕಾರಣ ಸ್ವಲ್ಪ ಸ್ವಲ್ಪ ಹಾಕಿ ದುಡ್ಡನ್ನು ಹಾಳು ಮಾಡ್ಕೊಳಕ್ಕೆ ಹೋಗ್ಬಿಡಿ. ನಾನು ಅಡಲ್ಟ್ರೇಷನ್ ಕಂಡುಹಿಡಿಯೋದು ಹೇಗೆ ಅಂತ ಕೆಲವ್ರು ಕೇಳ್ತಾರೆ. ನೋಡಿ, ಹಿಂಡೀಲಿ ಕಂಡುಹಿಡಿಯೋಕ್ಕಾಗಲ್ಲ, ಕಷ್ಟ ಆಗುತ್ತೆ. ಯಾಕೆಂದರೆ ಎಕ್ಸ್ಪಿಲ್ಲರಲ್ಲಿ ಕಂಪ್ಲೀಟ್ ಉಜ್ಕೊಂಡು ಬಂದು ಹೊರಗಡೆ ಚಕ್ಕೆ ಕೇಕ್ ಇರುತ್ತೆ, ಕೇಕ್ ಒಳಗಡೆ ನಾವು ಕಂಡುಹಿಡಿಯೋಕ್ಕಾಗಲ್ಲ. ಪೌಡ್ರ್ ಇದ್ದರೆ ಫೈನ್ ಪೌಡ್ರು, ಅದಕ್ಕೆ ಅಡಲ್ಟ್ರೇಷನ್ ಮಾಡೋರು ಒಂದು ಕೇಕ್ ಹೋಗ್ತಾರೆ, ಇಲ್ಲ ಫೈನ್ ಪೌಡ್ರಿಗೆ ಹೋಗ್ತಾರೆ. ಫೈನ್ ಪೌಡ್ರಲ್ಲೂ ನಮಗೆ ನೋಡಿದ್ರೆ ಏನು ಕಾಣಲ್ಲ, ಕೇಕಲ್ಲೂ ಏನು ಗೊತ್ತಾಗಲ್ಲ, ಮಿಡ್ಲಲ್ಲಿ ಯಾರೂ ಮಾಡಲ್ಲ. ಸೊ ಮಿಡ್ಲಲ್ಲಿ ನಾವು ಯಾಕೆ ಅದನ್ನೇ ಮಾಡ್ತಾಯಿದ್ದೀವಿ ಅಂದರೆ, ಒಂದು ಅದನ್ನು ಬಿಳಿ ಪೇಪರಲ್ಲಿ ಹರಡಿ ನೋಡಿದ್ರೆ ಇದ್ರಲ್ಲಿ ಏನಾದರೂ ಅಡಲ್ಟ್ರೇಷನ್ ಇದೆಯಾ ಅನ್ನೋ ಕಾರಣಕ್ಕೆ ನಾವು 8 mm ಥಿಕ್ನೆಸ್ಸಲ್ಲೇ ಪುಡಿ ಮಾಡೋ ಉದ್ದೇಶನೇ ಅದಕ್ಕೆ. ಅಡಲ್ಟ್ರೇಷನ್ ಮಾಡೋರು ಸಾಮಾನ್ಯವಾಗಿ ಕಾಫಿ ಸಿಪ್ಪೆ ಆಯ್ಕೆ ಮಾಡ್ಕೊಳ್ತಾರೆ, ನಮಗೆ ಕಲ್ಲುಪ್ಪು ತಗೊಳ್ತಾರೆ, ಅಥವಾ ಈ ಗೋಡಂಬಿ ಶೆಲ್ ತಗೊಳ್ತಾರೆ, ಹುಣಸೆ ಬೀಜನ ಫೈನ್ ಪೌಡ್ರ್ ಮಾಡಿಕೊಂಡು ಅದನ್ನ ಮಿಕ್ಸ್ ಮಾಡ್ಕೊಳ್ತಾರೆ. ಅಂದರೆ ಯಾವುದು ವಾಸನೆ ಇರಬಾರ್ದು, ಆದರೆ ವೆಯ್ಟಿಗೆ ಆ್ಯಡ್ ಆಗಬೇಕು, ಆ ಕಾರಣಕ್ಕೆ ಮಾಡ್ತಾರೆ. ರೈತರುಗಳು ಅದನ್ನು ಚೆಕ್ ಮಾಡ್ಲಿಕ್ಕೆ ಕೆಲವರು ನೀರಲ್ಲಿ ತೊಳೆದು ನೋಡ್ತಾರೆ, ಅದೆಲ್ಲ ಮಾರ್ಗ ಅಲ್ಲ. ನೀರಲ್ಲಿ ತೊಳೆದ್ರೆ ಯಾವುದಾದ್ರೂ ಕರಗತ್ತೆ, ಸಣ್ಣ ಪುಟ್ಟದ ಕಲ್ಲು ಕಸ ಕಡ್ಡಿ ಮಣ್ಣು ಅದು ಬಂದೇ ಬರುತ್ತೆ 5%.
ನೀರಲ್ಲಿ ತೊಳೆದು ನೋಡಿದ ತಕ್ಷಣ ಇದು ಬೇವಿನ ಪುಡಿನ ಬೇವಿನ ಪುಡಿ ಅಲ್ವಾ ಅಂತ ಯಾವುದೇ ಕಾರಣಕ್ಕೂ ಗೊತ್ತಾಗಲ್ಲ. ನೀವು ಸಾಧ್ಯವಾದಷ್ಟು ಈಗ ತುಂಬ ಸ್ಮೆಲ್ ಇರೋದ್ರಿಂದ ನೀಮ್ ಆಯಿಲ್ಗೆ 1 ಲೀಟ್ರಿಗೆ ಅರ್ಧ ಲೀಟ್ರ್ ಕೊಬ್ಬರಿ ಎಣ್ಣೆ ಮಿಕ್ಸ್ ಮಾಡ್ಬೋದು ಅಥವಾ ಪ್ಯಾರಾಫಿನ್ ಆಯಿಲ್ ಮಿಕ್ಸ್ ಮಾಡ್ಬೋದು. ಇದೆರಡು ಸ್ಮೆಲ್ ಇರಲ್ಲ, ಇದು ಸ್ಮೆಲ್ ಇರುತ್ತೆ. ಅಡಲ್ಟ್ರೇಷನ್ ಆದಾಗ ನಮಗೆ ಬೇವಿನ ಎಣ್ಣೆನೇ ಸ್ಮೆಲ್ ಜಾಸ್ತಿ ಇರೋದ್ರಿಂದ ಅದೇ ಬರುತ್ತೆ. ಅಡಲ್ಟ್ರೇಷನ್ ಆಗಿದೆಯಾ ಇಲ್ಲ ಅನ್ನೋದು ಪ್ಯಾರಾಮೀಟ್ರ್ಗಳಿರಲ್ಲ. ತಗೊಳ್ಳೋ ರೈತರುಗಳಿಗೆ ಅದನ್ನು ಚೆಕ್ ಮಾಡಿಸಿ ಲ್ಯಾಬಿಗೆ ಕೊಟ್ಟು ಪರೀಕ್ಷೆ ಮಾಡೋದಕ್ಕಾಗಲ್ಲ. ಇರೋದು ಆದಷ್ಟು ಅಲ್ಲಿ ಹೋಗಿ ನಿಂತಿದ್ದು, ಎದುರುಗಡೆ ನಿಂತಿದ್ದು ಮಾಡಿಸ್ಕೊಂಡು ಬರೋದು ಒಳ್ಳೆಯ ಮಾರ್ಗ. ಇಲ್ಲ ಒಂದು ಟ್ರಸ್ಟೆಡ್ ಸೋರ್ಸ್, ಇಲ್ಲಪ್ಪ ಅಲ್ಲಿ ಅವರಿಂದ ಮೋಸ ಆಗಲ್ಲ ಅನ್ನೋ ಕಡೆಯಿಂದ ಖರೀದಿ ಮಾಡೋದು ಉತ್ತಮ ಸಲಹೆ. ಭಾಳ ಮುಖ್ಯವಾದ ರೈತರುಗಳು ಇನ್ನೊಂದು ಕೇಳೋ ಪ್ರಶ್ನೆ ಏನಂತಂದರೆ, ಬೇವಿನ ಪುಡಿಯನ್ನು ಯಾವ ಹಂತದಲ್ಲಿ ಬಳಕೆ ಮಾಡಬೇಕು ಮತ್ತು ವರ್ಷದಲ್ಲಿ ಎಷ್ಟು ಸಾರಿ ಬಳಕೆ ಮಾಡಬೇಕು ಅನ್ನೋದು. ನೋಡಿ, ಪ್ಲಾಂಟಿಂಗ್ ಮಾಡೋಕ್ಕೆ ಮುಂಚೆ ಏನಾದ್ರು ಅವಕಾಶ ಇತ್ತು ಅಂತಂದರೆ ಒಂದು ಅರ್ಧ ಅರ್ಧ ಕೆ ಜಿಯಷ್ಟು ನಾವು ಗುಣಿಗೆ ಹಾಕುವಂಥದ್ದು, ಅದ್ರ ಮೇಲೆ ಸ್ವಲ್ಪ ಮಣ್ಣು ಎಳೆದು ಗಿಡ ಇಟ್ಬಿಟ್ಟು ಹಾಕುವಂಥದ್ದು. ಪ್ರತಿ ವರ್ಷಕ್ಕೆ ಒಂದು ಬಾರಿ ನಾವು ಬೇವಿನ ಬೀಜದ ಪುಡಿಯನ್ನು ಆಯಾ ವಯಸ್ಸಿನ ಹಂತದ ಮೇಲೆ, 5 ವರ್ಷದ ಒಳಗಡೆ ಯಾವ್ದಾದ್ರು ಇತ್ತು ಅಂದರೆ ಒಂದು ಅರ್ಧ ಕೆ ಜಿ ಹಾಕುವಂಥದ್ದು, 5 ವರ್ಷದ ಮೇಲ್ಗಡೆದು 1 kg ಹಾಕುವಂಥದ್ದು. ತೆಂಗಿನ ಮರ ಆದರೆ 5 ವರ್ಷದ ಒಳಗಡೆ ಇದ್ದರೆ ಒಂದು 2, 2.5 kg ಹಾಕುವಂಥದ್ದು, 5 ವರ್ಷದ ಮೇಲ್ಗಡೆ ಇದ್ದರೆ ಒಂದು 5 kg ಅಷ್ಟು ಹಾಕುವಂಥದ್ದನ್ನು ಅಭ್ಯಾಸ ಇಟ್ಕೊಳ್ಳೋದು. ಅದ್ರ ಜೊತೆಗೆ ಹಾಕುವಂಥದ್ದನ್ನು ನಾನು ಆಗಲೇ ಹೇಳಿದೆ, ಎಷ್ಟೆಷ್ಟು ಅಡಿ ದೂರ ಅಂತರದಲ್ಲಿ ಹಾಕಬೇಕು ಅನ್ನೋದು ಹೇಳಿದೆ. ಇನ್ನೊಂದು ಭಾಳ ಕನ್ಫ್ಯೂಷನ್ ಇರೋವಂಥದ್ದು, ಬೇವಿನ ಪುಡಿಗೆ ಈ ಗೊಬ್ಬರ, ಕೆಮಿಕಲ್ ಗೊಬ್ಬರ, ಈ 17-17 ಅಥವಾ ಯೂರಿಯಾ, ಪೊಟ್ಯಾಶು, DAP ಇದೆಲ್ಲದನ್ನು ಮಿಕ್ಸ್ ಮಾಡಿ ಹಾಕ್ಬೋದಾ ಅಂತ ಒಂದು ಪ್ರಶ್ನೆ ಕೇಳ್ತಾರೆ. ಜೊತೆಗೆ ಹಾಕೋದು ಬೇಡ ಅನ್ನೋದು ನನ್ನ ಸಲಹೆ. ನಿಮಗೆ ಸುತ್ತಲೂ ಬೇಕಾದಷ್ಟು ಜಾಗ ಇರುತ್ತೆ, ಅರ್ಧ ದಿಕ್ಕಲ್ಲಿ ಸಿ ಆಕಾರದಲ್ಲಿ ನೀವು ಕೆಮಿಕಲ್ ಹಾಕಿ, ಆ ಕಡೆ ಸಿ ಆಕಾರದಲ್ಲಿ ಗುಣಿ ಮಾಡೋದಾದರೆ ಆ ಕಡೆ ಸಿ ಆಕಾರದಲ್ಲಿ ಬೇವಿನ ಪುಡಿ ಹಾಕ್ಕೊಳ್ಳಿ. ಅಥವಾ 4 ಗುಂಡಿ ಮಾಡಿದ್ರೆ 2 ವಿರುದ್ಧ ದಿಕ್ಕಲ್ಲಿ ಬೇವಿನ ಪುಡಿ ಹಾಕಿ, 2 ವಿರುದ್ಧ ದಿಕ್ಕಲ್ಲಿ ಕೆಮಿಕಲ್ ಹಾಕಿ. ಏನಂದರೆ ಬೇಗ ಕೊಳ್ತು ಗೊಬ್ಬರ ಹಾಕುತ್ತೆ. ನಾವು ಗೊಬ್ಬರ ಹಾಕೋ ಉದ್ದೇಶ ಆಗಿದ್ದರೆ ಸಾವಯವ ಗೊಬ್ಬರ ಹಾಕ್ತೀವಿ ಅಥವಾ ಸಗಣಿ ಗೊಬ್ಬರ ಹಾಕ್ತೀವಿ. ನಾವು ಹಾಕ್ತಾ ಇರೋ ಉದ್ದೇಶ ಬೇವಿನ ಪುಡಿ ಅದು ಪೆಸ್ಟ್ ರಿಪೆಲೆಂಟಾಗಿ ಕೆಲಸ ಮಾಡುತ್ತೆ, ನೆಮಟೋಡ್ಸ್ನ ಅವಾಯ್ಡ್ ಮಾಡುತ್ತೆ ಅಂತೇಳಿ. ನಾನೊಬ್ಬ ಎಂಟ್ರಪ್ರಿನರ್ ಆಗಿ, ನಾನೊಬ್ಬ ಉದ್ಯಮಿಯಾಗಿ ರೈತರಿಗೆ ಅಥವಾ ರೈತ ಯುವಕರಿಗೆ ನಾನೇನು ಸಲಹೆ ಕೊಡಲಿಕ್ಕೆ ಇಷ್ಟಪಡ್ತೀನಿ ಅಂದರೆ, ಬರುವಾಗ ಕ್ಷೇತ್ರದ ಬಗ್ಗೆ ಸಂಪೂರ್ಣ ಮಾಹಿತಿ ಇಟ್ಕೊಂಡು ಬನ್ನಿ. ಅನ್ಪ್ರೊಫೆಷ್ನಲ್ ಆಗಿ ಕೃಷಿನ ಮಾಡಬೇಡಿ. ಮಾಡೋದಾದರೆ ಬಿಸ್ನೆಸ್, ಆ ಕೃಷಿನ ಒಂದು ಉದ್ಯಮ ಅಂದ್ಕೊಂಡು ಮಾಡಿ. ನಾನು ಏನು ಬಂಡವಾಳ ಹಾಕ್ತಾಯಿದ್ದೀನಿ ಇವಾಗ ನೋಡಿ, ನಾನು ಬೇವಿನ ಬೀಜದ ಪುಡಿ ಮಾಡ್ತಾಯಿದ್ದೀನಿ ಅಥವಾ ಸಾವಯವ ಗೊಬ್ಬರ ಮಾಡ್ತಾಯಿದ್ದೀನಿ. ಬೇವಿನ ಬೀಜ ನನಗೆ 25 ರೂಪಾಯಿಗೆ ಬರುತ್ತೆ, ನನಗೆ 1 ರೂಪಾಯಿ 20 ಪೈಸೆ ಖರ್ಚು ಬರುತ್ತೆ, ಖಾಲಿ ಬ್ಯಾಗು, ಲೇಬರು, ಮೆಷಿನ್, ಸವಕಲು ಅಂತೇಳಿ. ನಾನು 80 ಪೈಸೆ ಲಾಭ ಇಟ್ಕೊಂಡು ಮಾಡ್ತೀನಿ, ನಾನು ಲಾಭ ಇಲ್ಲದೆ ಮಾಡಲ್ಲ ಅಲ್ವಾ? ಹಾಗೆಯೇ ನೀವು ಹೊರಗಡೆ ರೇಟ್ ಫಿಕ್ಸ್ ಮಾಡೋಕ್ಕಾಗದೇ ಇರ್ಬೋದು, ಆದರೆ ಖರ್ಚು ಮಾಡೋದ್ರ ಮೇಲೆ ನೀವು ನಿಮ್ಮ ಕೈಯಲ್ಲಿ ನಿಗಾ ಇರುತ್ತೆ, ನಾನು ಎಷ್ಟು ಖರ್ಚು ಮಾಡಬೇಕು, ಅವಶ್ಯಕತೆ ಇದೆಯಾ ಇಲ್ವಾ, ಇವಾಗ ಯೂರಿಯಾ ಹಾಕಬೇಕಾ ಇಲ್ವಾ. ಸೊ ಪ್ರತಿಯೊಂದನ್ನು ಕೂಡ ಲೆಕ್ಕ ಬರೆದಿಟ್ಕೊಂಡು, ನಾನು ಒಂದು ಮರಕ್ಕೆ 100 ರೂಪಾಯಿ ಖರ್ಚು ಮಾಡ್ತಾಯಿದ್ದೀನಿ, ನನಗೆ ಲಾಭ ಎಲ್ಲಿ ಬರ್ತಾ ಇದೆ, ಎಲ್ಲೆಲ್ಲಿ ಖರ್ಚುಗಳನ್ನು ಉಳಿಸ್ಬೋದು, ನಾನು ಎಲ್ಲೆಲ್ಲಿ ಇನ್ನು ಎಕ್ಸ್ಪೆನ್ಸ್ಗಳು ಅಥವಾ ನನಗೆ ಅವಶ್ಯಕತೆ ಇಲ್ಲದೆ ಅನಾವಶ್ಯಕವಾಗಿ ನಾನು ಎಲ್ಲಿ ಖರ್ಚು ಮಾಡ್ತಾಯಿದ್ದೀನಿ, ಎಲ್ಲಿ ಉಳಿಸ್ಬೋದು ಅನ್ನೋದನ್ನು ನಾನು ಹೇಗೆ ನನ್ನ ಕಂಪ್ನಿ ಫ್ಯಾಕ್ಟ್ರಿಲಿ ನೋಡ್ತೀನೋ ನೀವು ಹಾಗೆ ಫೀಲ್ಡಲ್ಲಿ ನೋಡಬೇಕು.
ಇವತ್ತಿನ ಟೆಕ್ನಾಲಜಿ ಇದೆ. ಹಿಂದೆ ಏನೂ ಇಲ್ಲದೆ ಇರೋ ಕಾಲದಲ್ಲಿ ಅಂಥ ಬೆಳೆ ತೆಗಿತಿದ್ವಿ. ಅತಿಯಾದ ರಾಸಾಯನಿಕ ಬಳಕೆಯಿಂದ ಭೂಮಿ ಹಾಳಾಗ್ತಾ ಇದೆ. ರಾಸಾಯನಿಕ ಬಳಕೆ ಮಾಡದೆ ಇವತ್ತು ಬೆಳೀಲಿಕ್ಕೆ ಆಗದೆ ಇರೋ ಪರಿಸ್ಥಿತಿ ಬಂದಿದೆ. ಪೂರ್ತಿ ನಿಲ್ಲಿಸಿ ಅಂತ ಹೇಳ್ತಾ ಇಲ್ಲ, ಹಂತ ಹಂತವಾಗಿ ಹಂತ ಹಂತವಾಗಿ ಕಡಿಮೆ ಮಾಡಿಕೊಂಡು ಯಾವ್ಯಾವ್ದು ಮಾಹಿತಿಗಳು ತಗೊಳ್ಳಿಕ್ಕೆ ತುಂಬ ಮಾಹಿತಿಗಳ ಕೇಂದ್ರಗಳಿದೆ, ಗೂಗಲ್ ಇದೆ, ಯೂನಿವರ್ಸಿಟಿಗಳಿದೆ. ಒಂದು ಕೃಷಿ ಕ್ಷೇತ್ರ ಮುಂದಿನ ದಿನಗಳಲ್ಲಿ ಭಾಳ ದೊಡ್ಡ ಲಾಭದಾಯಕ ಕ್ಷೇತ್ರ. ಆದರೆ ಅದನ್ನು ನಮಗೆ ಪ್ರೊಫೆಷ್ನಲ್ ಆಗಿ ಮಾಡೋಕ್ಕೆ ಬರ್ತಾ ಇಲ್ಲ ರೈತರುಗಳಿಗೆ. ಅನ್ಪ್ರೊಫೆಷ್ನಲ್ ಆಗಿ ಸುಮ್ಮನೆ ಮಾಡ್ತಾರೆ, ಎಲ್ಲೋ ತರ್ತಾರೆ, ಎಲ್ಲೋ ಉಗ್ತಾರೆ, ಚೆಲ್ತಾರೆ. 500 ರೂಪಾಯಿ ಲೇಬರ್ ಉಳ್ಸೋಕ್ಕೆ 1 ಲಕ್ಷ ರೂಪಾಯಿ ಗೊಬ್ಬರನ ಸುಮ್ಮನೆ ಚೆಲ್ಲಿ ಹೋಗ್ತಾರೆ. ಅದನ್ನು ಎಲ್ಲಿ ಖರ್ಚು ಮಾಡುವಾಗ ಎಲ್ಲಿ ಉಳಿಸ್ಬೇಕು, ಎಲ್ಲಿ ಗಳಿಸ್ಬೇಕು ಅನ್ನೋದ್ರ ಬಗ್ಗೆ ಸ್ವಲ್ಪ ಗೊಂದಲದಲ್ಲಿದ್ದಾರೆ ನಮ್ಮ ರೈತರು. ಅದನ್ನು ತಿದ್ಕೊಂಡ್ರೆ ಅರ್ಧದಷ್ಟು ಖರ್ಚು ಕಡಿಮೆ ಆದರೆ ನಮಗೆ ಲಾಭ ಬರೋದನ್ನ ಒಂದೇ, ಖರ್ಚನ್ನು ಕಡಿಮೆ ಮಾಡ್ಕೊಳ್ಳೋದು ಒಂದೇ. ಖರ್ಚು ಕಡಿಮೆ ಮಾಡ್ತಾ ಒಂದು ಹಂತ ಹಂತವಾಗಿ ಹಂತ ಹಂತವಾಗಿ ಎಲ್ಲೆಲ್ಲಿ ಲಾಭ ಮಾಡ್ಬೋದು ಅಂತ ನೋಡ್ತಾ ಹೋದರೆ ಖಂಡಿತವಾಗಿಯೂ ರೈತ ಕ್ಷೇತ್ರ ಒಂದು ಒಳ್ಳೆ ಲಾಭದಾಯಕ ಕ್ಷೇತ್ರ ಅಂತ ಹೇಳ್ಬೋದು. ಒಳ್ಳೇದಾಗಲಿ. ಯಾವುದಾದ್ರೂ ಮಾಹಿತಿಗಳು ಬೇಕು ಅಥವಾ ಏನಾದರೂ ತುಂಬ ತೊಂದರೆ ಇದೆ, ಸಾಲ್ವ್ ಆಗ್ತಾ ಇಲ್ಲ ಅನ್ನೋದಾದರೆ ನಂದು ಕೆಳಗಡೆ ಡಿಸ್ಕ್ರಿಪ್ಷನಲ್ಲಿ ಫೋನ್ ನಂಬರ್ ಇದೆ. ನಮಗೆ ಫೋನಲ್ಲಿ ವಾಟ್ಸಪ್ಪಲ್ಲಿ ಕಳಿಸಿ. ನಿಮ್ಗೆ ಏನಾದರೂ ತೊಂದರೆ ಇತ್ತು ಅಂತಂದರೆ ನಮ್ಮ ಸೈಂಟಿಸ್ಟ್ ತಂಡ ನಮಗೇನು ಮಾಹಿತಿ ಗೊತ್ತೋ ಅಥವಾ ಗೊತ್ತಿಲ್ಲದೆ ಇರೋದು ಎಲ್ಲಾದರೂ ಬೇರೆ ಕಡೆಯಿಂದ ಹುಡುಕಿ ಕೇಳಿ ನಿಮ್ಗೆ ತಲುಪಿಸುವಂಥದ್ದನ್ನು ಮಾಡ್ತೀವಿ. ನಿಮ್ಮಿಂದ ನಾವು, ಹಾಗಾಗಿ ನಿಮಗೆ ನಮ್ಮಿಂದ ಕೊಡುವಂಥ ಸೇವೆ ಅಂದರೆ ನಿಮಗೆ ಬೇಕಾಗಿರುವಂಥ ಮಾಹಿತಿಗಳನ್ನು ತಲುಪಿಸುವಂಥದ್ದನ್ನು ಮಾಡ್ತಾಯಿದ್ದೀವಿ. ಸಹಕರಿಸಿ ನಮ್ಗೆ ಇಲ್ಲಿವರೆಗೂ ಬೆಳೆಸಿದ್ದೀರಾ. ನಮಸ್ಕಾರ, ವಂದನೆಗಳು.